ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲರಿಗೂ ಗೀತಾವಿಶು ವ್ಲಾಗ್ಸ್ಗೆ ಸ್ವಾಗತ. ಹಾಗೆ ಇವತ್ತಿನ ಲಾಗ್ ಬಂದ್ಬಿಟ್ಟು, ಇವತ್ತು ನಾನು ಹೊಸದಾಗಿ ವಾಷಿಂಗ್ ಮಿಷಿನ್ ತಂದಿದ್ದೆ, ಅದು ನಿಮ್ಗೆ ಯೂಸ್ ಆಗ್ಬೋದಲ್ವಾ ಅಂತ ಹೇಳ್ಬಿಟ್ಟು ಈ ಲಾಗ್ನ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಪ್ರಮೋಷನ್ಗೋಸ್ಕರ ಇದು ಮಾಡ್ತಿರೋ ಅಂಥ ವಿಡಿಯೋ ಅಲ್ಲ. ನೀವೇನಾದರೂ ಪರ್ಚೇಸ್ ಮಾಡಬೇಕು, ನೀವೇನಾದರೂ ವಾಷಿಂಗ್ ಮಿಷಿನ್ ತರಬೇಕು ಅಂತ ನಿಮಗೇನಾದರೂ ಆಸೆ ಇದ್ದರೆ, ನಾನು ಹೇಗೆ ಯೂಸ್ ಮಾಡೋದು, ಅದರಿಂದ ಹೇಗೆ ಕೊಳೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಈ ಲಾಗ್ನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ಕೋತಿದ್ದೀನಿ. ನಾನು ಹಾಟ್ಸ್ಟಾರ್ದು ವಾಷಿಂಗ್ ಮಿಷಿನ್ ತಂದಿದ್ದೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು 11 kg ತಂದಿದ್ದೀನಿ. ಅದರಲ್ಲಿ ಹೇಗೆ ಕೊಳೆ ಹೋಗುತ್ತೆ, ಹೇಗೆಲ್ಲ ಇರುತ್ತೆ, ಕ್ವಾಲಿಟಿ ಹೇಗಿರುತ್ತೆ, ಮತ್ತು ಕರೆಂಟ್ ಬಿಲ್ ಹೇಗೆ ಬರುತ್ತೆ, ನೀರು ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ಹೇಗೆಲ್ಲ ಯೂಸ್ ಮಾಡೋದು, ತುಂಬ ವರ್ಷ ಬಾಳಿಕೆ ಬರಬೇಕು ಅಂತ ಅಂದರೆ ಹೇಗೆಲ್ಲ ಯೂಸ್ ಮಾಡೋದು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ತುಂಬ ಜನಕ್ಕೆ ಆಸೆ ಇರುತ್ತೆ ವಾಷಿಂಗ್ ಮಿಷಿನ್ ತಗೋಬೇಕು ಅಂತ ಹೇಳ್ಬಿಟ್ಟು, ಕಡಿಮೆ ರೇಟಿನ ತಗೊಂಡ್ರೆ ಹೇಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅನಿಸ್ತಾ ಇರುತ್ತೆ. ವಿಡಿಯೋ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ. ನಾನು ತೋರಿಸ್ತೀನಲ್ಲ ಹೇಗೆಲ್ಲ ಯೂಸ್ ಆಗುತ್ತೆ, ಹೇಗೆ ಒಗಿಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಹಾಗೆ ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಬನ್ನಿ ಮಾಡೋಣ. ಹಾಗೆ ಹೇಗೆಲ್ಲ ಒಗೆಯುತ್ತೆ ಈ ವಾಷಿಂಗ್ ಮಿಷಿನು ಅಂತ ಕೂಡ ನೋಡ್ಬಿಡೋಣ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ ವಿಡಿಯೋದಲ್ಲಿ ಹೇಗೆಲ್ಲ ವಾಷಿಂಗ್ ಮಿಷಿನ್ ಹೇಗೆ ವರ್ಕ್ ಮಾಡುತ್ತೆ ಅಂತ ಕೂಡ ನೋಡೋಣ.
ಶೋರೂಮಲ್ಲೇ ಹೋಗ್ಬಿಟ್ಟು ತಂದುಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೋ. ನಮ್ಮ ಅದೃಷ್ಟಕ್ಕೇ ಶೋರೂಮು ನಮ್ಮ ಮನೆಯಿಂದ ಸ್ವಲ್ಪ 1 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ಅಲ್ಲೇ ಇತ್ತು. ಹಾಗಾಗಿ ಯಾವಾಗಲೂ ಅವಾಗವಾಗ ನೋಡ್ತಾ ಇದ್ದೋ, ಆದರೆ ಅಷ್ಟೊಂದು ಗೊತ್ತಿರಲಿಲ್ಲ ಇಲ್ಲೇ ಆಗಿದೆ ಅಂದರೆ. ಇತ್ತೀಚೆಗೆ ಆಗಿರೋದಲ್ವ, ಹಾಗಾಗಿ ಗೊತ್ತಾಗ್ತಾ ಇರಲಿಲ್ಲ. ನಾವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು, ಆನ್ಲೈನಲ್ಲಾದರೆ ಸ್ವಲ್ಪ ಚಾರ್ಜಸ್ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಶೋರೂಮ್ ಇತ್ತಲ್ಲ ಹೆಂಗೂ ಹಾಗೆ ತಗೊಬಂದು ಇವಾಗ ಪ್ಯಾಕಿಂಗ್ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ಸ್ವಲ್ಪ ಓಪನ್ ಮಾಡಮ್ಮ.
ತುಂಬಾ ಚೆನ್ನಾಗೆಲ್ಲ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು, ಹೇಗೆ ಯೂಸ್ ಮಾಡೋದು, ಹೇಗೆಲ್ಲ ನೀವೇನಾಗಬೇಕು, ಹೇಗೆ ನೀವು ಯೂಸ್ ಮಾಡಿದ್ರೆ ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತ ಕೂಡ ಅವರು ಹೇಳ್ಕೊಟ್ರು.
ಸಾಕಷ್ಟೆ.
ತುಂಬ ಚೆನ್ನಾಗೇ ಹೇಳ್ಕೊಟ್ರು ನಮಗೆಲ್ಲ. ಹಾಗೆ ಒಂದು ಮಾರ್ಕ್ ಕೂಡ ಮಾಡಿಕೊಟ್ರು, ಎಲ್ಲಿಂದ ತನಕ ನೀರು ಹಾಕಬೇಕು, ಹೇಗೆಲ್ಲ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಕಡಿಮೆ ಪ್ರೈಸು ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರು. ನಾವು ಏನೇ ಆದರೂ ಅವ್ರು ಹೇಳಿದ್ಮೇಲೆ ಅವರು ಪ್ರಾಡಕ್ಟ್ ಸೇಲ್ ಆಗಲಿ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡೆ.
ಬಿಡವಲ್ಲ, ಅದ್ರೊಳಗಡೆ
ತಗೊಂಡೋಗಿ ನಾವು ಯೂಸ್ ಮಾಡಿದ ಮೇಲೆ ಅಲ್ವಾ ನಮಗೂ ಗೊತ್ತಾಗೋದು ಹೇಗಿದೆ ಹೇಗಿಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಇದೆ. ನಾನು ತೊಗೊಂಡಿರೋದು 11 kgದು, 9 kgದು ಕೂಡ ಇದೆ. ಇದು ಸ್ಕ್ವೇಯರಲ್ಲಿ, ಹಾಗೆ ಕಲರ್ ಕೂಡ ತುಂಬಾ ಚೆನ್ನಾಗಿತ್ತು.
ನೀರಿಗೆ ಹಾಕ್ಬೇಡ. ಈ ಕಡೆ ಬಾರಪ್ಪ.
ಕಲರು ಲೈಟ್ ಬ್ಲೂಲಲ್ಲಿ ಇದೆಯಲ್ಲ, ಹಾಗಾಗಿ ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ಇದೇ ತೊಗೊಂಡೆ. ರೆಡ್ ಇಲ್ಲ ಆರೆಂಜ್ ಇತ್ತು, ಹಾಗಾಗಿ ಅದು ತಗೊಳ್ಳೋಣ ಅಂತ ಅಂದ್ಕೊಂಡ್ರು. ನನಗೆ ತುಂಬಾ ಇಷ್ಟ ಆಗಿದ್ದು ಅಂದರೆ ಬ್ಲೂ ಕಲರು. ಬ್ಲೂ ಕಲರ್ ಏನಿದ್ರು ಇಷ್ಟ ಅಲ್ವಾ, ಹಾಗಾಗಿ ಬ್ಲೂ ಕಲರೇ ತೊಗೊಂಡೆ. ಈಗೆಲ್ಲ ಪ್ಯಾಕಿಂಗ್ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಇಲ್ಲೇ ಇತ್ತು, ಹಾಗಾಗಿ ಇಲ್ಲೇ ಇಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ತಂದಿಟ್ಟಿದ್ದೀನಿ.
ಹೇಳ್ತೀನಿ.
ಹಾಗೆ ಕೊಳಾಯಿಂದನೂ ನಾವು ನೀರನ್ನ ಹಾಕೋಬೋದು, ಇಲ್ಲ ಬಕೆಟಿಂದನೂ ಹಾಕೋಬೋದು. ಕೊಳಾಯಿಂದ ನೀವು ಏನಾದರೂ ನೀರು ಬಿಟ್ಕೋತೀರಾ ಅಂತಂದರೆ ಇದನ್ನು ಫಿಟ್ ಮಾಡ್ಕೋಬೇಕು. ಹಾಗೆ ನಾವು ಅವ್ರಿಗೆ ಹೇಳ್ದೋ ನೀವೇ ಫಿಟ್ ಮಾಡಿಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ಆದರೆ ಅವರು ಪ್ಯಾಕಿಂಗ್ ಮಾಡಬೇಕಾದ್ರೆ ಪ್ಯಾಕಿಂಗ್ ಮಾಡೋಕ್ಕಾಗಲ್ಲ, ಹಾಗಾಗಿ ನೀವೇ ಫಿಟ್ ಮಾಡ್ಕೊಬಿಡಿ, ಅದೇನು ಈಸಿ, ರಬ್ಬರ್ ಇದೆ, ಇದನ್ನು ಹಾಕ್ಕೊಂಡು ಈ ರೀತಿ ಫಿಟ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿಕೊಟ್ರು. ಹಾಗಾಗಿ ನಮ್ಮ ಮನೆಯವರೇ ಅದನ್ನು ಫಿಟ್ ಮಾಡಿಕೊಟ್ರು. ಇನ್ನೇನು ಬಕೆಟಲ್ಲೂ ಎತ್ತಿ ಉಯ್ಯೋ ಅವಶ್ಯಕತೆಯೂ ಇಲ್ಲ, ಅವರೇ ನೆಲ್ಲಿಗೆ ಪೈಪ್ ಹಾಕ್ಬಿಟ್ಟು ಅದಕ್ಕೆ ಇದು ಮಾಡಿದ್ದಾರೆ.
ಹುಡುಗಿರೋದು ಹಾಕಿ.
ನೋಡಿ, ಈ ರೀತಿ ಬರ್ತಿದೆ ನೀರು. ನನಗೂ ತಪ್ತಲ್ಲ ಇದರಿಂದ ಉಯ್ಯೋದು ಅಂತ ಹೇಳ್ಬಿಟ್ಟು ಖುಷಿ ಆಯಿತು.
ಗಲೀಜ್ ನೀರೆಲ್ಲ ಬಿಟ್ಬಿಡ್ಲಾ?
ಹಾಗಾಗಿ ನಮಗೆ ಅಲ್ಲಿ ಗೆರೆ ಕಾಣಿಸ್ತಿದೆಯಲ್ಲ ಬ್ಲೂ, ಅಲ್ಲಿವರೆಗೂ ನೀರನ್ನ ಹಾಕೋಬೇಕಂತೆ, ಅದ್ರ ಮೇಲೆ ಹಾಕೋಬಾರ್ದು.
ಇರು.
ಅಲ್ಲಿವರೆಗೂ ಸ್ವಲ್ಪ ನೀರು ಬಿಟ್ಕೊಂಡು ನಾವು ಬಟ್ಟೆನೂ ಮತ್ತು ನೀರು ಎರಡೂ ಸೇರಿ ಅಲ್ಲಿವರೆಗೂ ಬ್ಲೂ ಕಲರ್
ಇನ್ನೂ ಕಡಿಮೆನೇ ಬಿಡಬೇಕಾಗಿತ್ತು ನೀರು, ಇಷ್ಟೊಂದು ಯಾಕೆ ಬಿಟ್ಟೆ?
ಸಾಕು.
ಮಾರ್ಕ್ ಮಾಡಿದಾರಲ್ಲ ಅಲ್ಲಿವರೆಗೂ ಇರಬೇಕು. ಹಾಗೆ ಈಗ ಸೋಪಿನ ಪುಡಿನ ಹಾಕ್ಕೋತಾ ಇದ್ದೀನಿ. ನಿಮಗೇನಾದರೂ ಕೊಳೆ ಜಾಸ್ತಿ ಇದೆ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕೊಳೆ ಸ್ವಲ್ಪ ಕಡಿಮೆ ಇದೆ ಅಂತಂದರೆ ನೋಡಿಕೊಂಡು ನಿಮ್ಮ ಬಟ್ಟೆ ಎಷ್ಟಿದೆಯೋ ಅದ್ರ ಮೇಲೆ ಸೋಪಿನ ಪುಡಿ ಹಾಕ್ಕೋಬೋದು. ಅದಕ್ಕೇನು ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ನಾನು ಸ್ವಲ್ಪ ಹಾಕ್ಕೊಂಡು ಈಗ ಆನ್ ಮಾಡಿಕೊಂಡು ಈಗ ಟೈಮಿಂಗ್ಸ ಸೆಟ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ 10 ನಿಮಿಷಕ್ಕೆ ಇಟ್ಕೋತಾ ಇದ್ದೀನಿ. 5 ನಿಮಿಷ ಬೇಕಾದರೂ ಇಟ್ಕೋಬೋದು, ಇಲ್ಲ 10 ನಿಮಿಷ ಬೇಕಾದರೂ ಇಟ್ಕೋಬೋದು, ಇಲ್ಲ ಜಾಸ್ತಿ ಕೊಳೆ ಇದೆ ಅಂತ ಅಂದರೆ 15 ನಿಮಿಷ ಬೇಕಾದರೂ ಇಟ್ಕೋಬೋದು. ನಾನಿವಾಗ ಇದು ಸೋಫಾ ಕವರ್ನೆಲ್ಲ ಹಾಕ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಸೋಫಾ ಕವರ್ನೆಲ್ಲ ಹಾಕ್ಕೊಂಡಿದ್ದೆ. ಸ್ವಲ್ಪ ಜಾಸ್ತಿನೇ ಗಲೀಜಾಗಿತ್ತು, ಸ್ವಲ್ಪ ಒಂದು 15 ದಿವಸದಿಂದ ಸ್ವಲ್ಪ ಒಗ್ಯೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಒಗ್ದೇ ಇರಲಿಲ್ಲ. ಒಂದು 15 ದಿವಸದ್ದು ಸೋಫಾ ಕವರು. ಕೊಳೆ ಮಾತ್ರ ತುಂಬಾ ಚೆನ್ನಾಗಿ ಬಿಟ್ಟಿತ್ತು. ಈ ವಾಷಿಂಗ್ ಮಿಷಿನ್ಗೆ ಲಿಕ್ವಿಡೇ ಹಾಕಬೇಕು ಅಂತ ಏನಿಲ್ಲ, ಸರ್ಫ್ ಎಕ್ಸೆಲ್ ಆಗಿರ್ಬೋದು ಮತ್ತು ವೀಲ್ ಪೌಡ್ರ್ ಆಗಿರ್ಬೋದು, ಅದು ಯಾವ್ದು ಬೇಕಾದರೂ ಹಾಕೋಬೋದು. ಆದರೆ ಸೋಪ್ ಮಾತ್ರ ಹಾಕೋ ಹಾಗಿಲ್ಲ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು, ಚೆನ್ನಾಗೇ ಕ್ಲೀನ್ ಆಗುತ್ತೆ. ಸ್ವಲ್ಪ ಏನಾದರೂ ನಿಮಗೆ ಜಾಸ್ತಿ ಏನಾದರೂ ಕೊಳೆ ಇದೆ ಅಂತ ಅಂದರೆ ಬಟ್ಟೆ ಸ್ವಲ್ಪ ಜಾಸ್ತಿನೇ ಪೌಡ್ರನ್ನ ಹಾಕೋಬೋದು, ಸರ್ಫ್ ಎಕ್ಸೆಲ್ ಆಗಿರ್ಬೋದು. ನಾನಿವಾಗ ವೀಲ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗೂ ಇದು ಯೂಸ್ ಮಾಡೋದು ವೀಲ್ ಪೌಡ್ರೇ, ಅದೇ ಕೂಡ ಹಾಕ್ಕೊಂಡಿದ್ದೀನಿ.
ಬಾರಪ್ಪ ದೂರ.
ನೋಡ್ತಾ ಇದ್ದೀರಲ್ಲ, ಕೊಳೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. 15 ದಿವಸದಿಂದ ಒಗ್ದಿರಲಿಲ್ಲ. 15 ದಿವಸ ಸೋಫಾ ಕವರ್ ತುಂಬಾ ಗಲೀಜು ಕೂಡ ಆಗಿತ್ತು. ಹಾಗಾಗಿ ಇದೇ ಫಸ್ಟು ಹಾಕಿ ನೋಡ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಕೊಳೆ ಬಿಡ್ತಿದೆ. ನಾನು ಸೋಪಿನ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಅಂತ ಅನ್ಕೋತೀನಿ. ಫಸ್ಟ್ ಟೈಮ್ ಗೊತ್ತಾಗಲ್ಲ, ಆಮೇಲೆ ಆಮೇಲೆ ಸರಿ ಹೋಗುತ್ತೆ. ನೋಡಿ, ಈ ರೀತಿ ವಾಶ್ ಮಾಡುತ್ತೆ. ಹಾಗೆ ಅದು ನಾವೇನು ಟರ್ನ್ ಮಾಡೋ ಅವಶ್ಯಕತೆ ಏನಿಲ್ಲ. ಟೈಮಿಂಗ್ ಸೆಟ್ ಮಾಡಿರ್ತೀವಲ್ಲ, ಅದು ನಾವೇನು ಟರ್ನ್ ಮಾಡೋ ಅವಶ್ಯಕತೆ ಇರಲ್ಲ. ಅದೇ ತಾನಾಗೆ ತಾನೇ ಟರ್ನ್ ಝೀರೋಗೆ ಹೋದ್ಮೇಲೆ ಅದೇ ಬಜರ್ ಕೂಡ ಬರುತ್ತೆ. ಬಜರು ಬಂದಮೇಲೆ ನಾವು ಆಫ್ ಮಾಡಿ ಬಟ್ಟೆಗಳ್ನ ಎತ್ಕೋಬೋದು. ನೋಡಿ, ಇವಾಗ ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡಿ ಬಟ್ಟೆಗಳ್ನ ಎತ್ಕೋತಿದ್ದೀನಿ. ಇನ್ನೊಂದೇನು ಅಂದರೆ, ನೀವು ಬೇಕಾದರೆ ಇದರಲ್ಲೇ ಜಾಲ್ಸ್ಕೋಬೋದು. ನಾನು ಸಪ್ರೇಟ್ ಜಾಲ್ಸ್ಕೋತೀನಿ.
ಬಜಾರ್ ಮೇಲೆ ಬೀಳ್ತದೆ ಇತ್ ಕಡೆ ಇಟ್ಕೊಂಡು.
ನೀವು ಇದರಲ್ಲೇ ಆ ಕೊಳೆ ನೀರೆಲ್ಲ ಬಿಟ್ಬಿಟ್ಟು, ಬೇಕಾದರೆ ಇದರಲ್ಲೇ ನೀರು ಬಿಟ್ಟು ಒಂದು 5ಕ್ಕೆ ಇಟ್ಕೊಬಿಟ್ಟು ನೀವು ಜಾಲ್ಸ್ ಕೂಡ ಹಾಕ್ಕೋಬೋದು. ಚೆನ್ನಾಗೇ ಜಾಲ್ಸ್ಕೊಡುತ್ತೆ. ಆಮೇಲೆ ಬೇಕಾದರೆ ನೀವು ಒಣಗಾಕೋಬೋದು. ದೊಡ್ಡ ಮಿಷಿನು ಅಂದರೆ ಒಗೆದ್ಬಿಟ್ಟು ಹಾಗೆ ಜಾಲಿಸ್ಬಿಟ್ಟು ಡ್ರೈ ಮಾಡಿಕೊಡುತ್ತೆ. ಆದರೆ ಇದು ಒಗೆದ್ಬಿಟ್ಟು ಅಷ್ಟೇ ಕೊಡುತ್ತೆ. ಹಾಗಾಗಿ ಸ್ವಲ್ಪ ನಮಗೂ ಕೆಲಸ ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಒಗೆಯೋದೊಂದು ತಪ್ಪಿಸ್ಕೋಬೋದು, ಜಾಲಿಸಿ ಮತ್ತು ಒಣಗಾಕೋದು ಇದ್ದೇ ಇರುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ದೊಡ್ಡ ಮಿಷಿನ್ಗಿಂತ ಇದು ಚೆನ್ನಾಗಿ, ನಾವು ಕೈಯಲ್ಲಿ ವಾಶ್ ಮಾಡ್ತೀವಲ್ಲ ಅದಕ್ಕಿಂತ ತುಂಬ ಚೆನ್ನಾಗಿಯೇ ವಾಶ್ ಮಾಡಿ ಕೂಡ ಕೊಡುತ್ತೆ. ದೊಡ್ಡ ಮಿಷಿನ್ ಆದರೆ ಕಾಲರೆಲ್ಲ ಉಜ್ಬಿಟ್ಟು ಹಾಕಬೇಕು ಅಂತ ಇದೆ. ಇದರಲ್ಲಿ ಅಂದರೆ ಏನು, ನಾವು ಕಾಲರು ಉಜ್ಜಿ ಹಾಕೋ ಅವಶ್ಯಕತೆ ಏನಿಲ್ಲ, ಹಾಗೆ ಹಾಕಿದ್ರೆ ಆಯಿತು. ತುಂಬ ಚೆನ್ನಾಗೇ ಕ್ಲೀನ್ ಮಾಡಿಕೊಡ್ತದೆ. ನಾನಿಲ್ಲಿ 11 kg ತೊಗೊಬಂದಿರೋದು, 11 kgದು ವಾಷಿಂಗ್ ಮಿಷಿನ್ ತೊಗೊಬಂದಿರೋದು. ಇನ್ನು 9 kgದು ಇದೆ ಮತ್ತು 7 kgದು ಇದೆ. ನಾನು ಸ್ವಲ್ಪ ಒಂದೆರಡು ಬಟ್ಟೆ ಜಾಸ್ತಿ ಹಿಡಿಯೋ ಅಂಥವನ್ನೇ ತೊಗೊಬಂದಿದ್ದೀನಿ. 9 kgದಾದರೆ ಒಂದು 6ರಿಂದ 7 ಜೊತೆ ಬಟ್ಟೆ ಹಾಕೋಬೋದು. ಇದು 9 ಜೊತೆ ಬಟ್ಟೆ ಹಾಕೋಬೋದಂತೆ. ನಾವು ಇನ್ನೂ ಒಂದೆರಡು ಜೊತೆ ಕಡಿಮೆ ಹಾಕಿದ್ರೆ ಚೆನ್ನಾಗೇ ಒಗೆದು ಕೊಡುತ್ತೆ. ಹಾಗೆ ಈಗ ಸ್ವಲ್ಪ ಡೈಲಿ ಯೂಸು ಮತ್ತು ಹುಡುಗರು ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಇತ್ತು, ಅದು ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ ಕ್ಲೀನ್ ಮಾಡ್ತಿದ್ದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಕೊಳೆ ಕಾಣ್ತಿದೆ ಅಂತ. ಇನ್ನೊಂದು ಏನು ಅಂದರೆ, ಕಲರ್ ಬಟ್ಟೆ ಜೊತೆ ವೈಟ್ ಬಟ್ಟೆನ ಹಾಕ್ಬೋದು. ಬನಿಯನ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು. ವೈಟ್ ಬಟ್ಟೆನ ಸಪ್ರೇಟ್ ಹೊಕ್ಕೊಬಿಟ್ಟು ಆಮೇಲೆ ಕಲರ್ ಬಟ್ಟೆನ ಸ್ವಲ್ಪ ಸಪ್ರೇಟಾಗಿ ಉಕ್ಕೊಂಡ್ರೆ ಚೆನ್ನಾಗಿ ಕ್ಲೀನ್ ಮಾಡಿಕೊಡುತ್ತೆ. ವೈಟ್ ಬಟ್ಟೆನ ಕಲರ್ ಬಟ್ಟೆ ಜೊತೆ ಹಾಕೋಬಾರ್ದು, ಅಂದರೆ ಒಟ್ಟಿಗೆ ಇರುತ್ತಲ್ವ, ಕಲರ್ ಆಗೋ ಚಾನ್ಸಸ್ ಇರುತ್ತೆ.
ಒಳಗಡೆ ಇಕ್ಕಿದೆ.
ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಬಿಟ್ಟಿದೆ. ಈಗ ಮತ್ತೆ ಬಜಾರ್ ಬಂತು, ಅದನ್ನು ಎತ್ತಾಕೊಬಿಡ್ತೀನಿ. ಜಾಲ್ಸಿ ನಾನು ಸಪ್ರೇಟಲ್ಲೇ ಜಾಲ್ಸ್ಕೊತೀನಿ. ನೀವು ಬೇಕಾದ್ರೆ ಇದರಲ್ಲೇ ಕೂಡ ಜಾಲ್ಸ್ಕೊಬೋದು ಅಂತ ಹೇಳಿದ್ದೀನಲ್ಲ, ಹಾಗೂ ಕೂಡ ನೀವು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದೆ. ನೋಡ್ತಾ ಇದ್ದೀರಲ್ಲ, ನನ್ನ ಜಾಕೆಟ್ ಕೂಡ ಹಾಕಿದ್ದೆ, ಅದು ಕಾಲರಲ್ಲಿ ಸ್ವಲ್ಪ ಜಾಸ್ತಿನೇ ಕೊಳೆ ಆಗಿತ್ತು. ಇವಾಗ ನೋಡ್ತಾ ಇದ್ದೀನಿ, ಕೊಳೆ ಏನೂ ಇರಲಿಲ್ಲ, ಚೆನ್ನಾಗೇ ಕ್ಲೀನ್ ಮಾಡಿತ್ತು. ಇಷ್ಟ ಆಯಿತು ನನಗೆ, ಕಾಲರಲ್ಲೆಲ್ಲ ಚೆನ್ನಾಗಿ ಕೊಳೆ ಎಲ್ಲ ಹೋಗಿದೆಯಲ್ಲ ಅಂತ ಹೇಳಿಬಿಟ್ಟು.
ಹಾಗೆ ಒಂದೊಂದಾಗಿ ಎಲ್ಲ ಎತ್ತಾಕೊಂಡು ಜಾಲಿಸ್ಕೊತಾ ಇದ್ದೀನಿ. 1 ವರ್ಷ ಗ್ಯಾರಂಟಿ ಇದೆ, ಹಾಗೆ 10 ವರ್ಷ ವ್ಯಾರಂಟಿ ಕೂಡ ಇದೆ. ಮೋಟ್ರು 1 ವರ್ಷದೊಳಗಡೆ ಏನಾದರೂ ಪ್ರಾಬ್ಲಮ್ ಆದರೆ ಅವರೇ ಹಾಕ್ಕೊಡ್ತಾರೆ. ಹಾಗಾಗಿ ನಮಗೂ ಏನು ಅಂತಂದರೆ ದೊಡ್ಡ ಮಿಷಿನ್ ಆದರೆ ಸ್ವಲ್ಪ ಜಾಸ್ತಿ ಖರ್ಚುಗಳು ಬರುತ್ತೆ. ಇದಂದರೆ 1 ವರ್ಷ ಗ್ಯಾರಂಟಿ ಕೊಟ್ಟಿರ್ತಾರೆ. 1 ವರ್ಷ ಏನಾದರೂ ಆದರೆ, ಒಂದು ವರ್ಷದೊಳಗಡೆ ಏನಾದರೂ ಆದರೆ ಇವರು ರೆಡಿ ಮಾಡಿ ಮೋಟ್ರೆಲ್ಲ ಹಾಕ್ಕೊಡ್ತಾರೆ. ಅಕಸ್ಮಾತ್ 1 ವರ್ಷ 2 ವರ್ಷ ಆದಮೇಲೆ, 2 ವರ್ಷ 3 ವರ್ಷ ಆದಮೇಲೆ ನಮಗೇನಾದರೂ ಮೋಟ್ರು ಪ್ರಾಬ್ಲಮ್ ಆದರೆ ಎಷ್ಟು ಮೋಟ್ರದ್ದು ಎಷ್ಟಾಗುತ್ತೆ ಅಂತಲೂ ಕೂಡ ಕೇಳ್ದೋ. ಅಕಸ್ಮಾತ್ ಮೋಟ್ರು ಹೊರಟೋಗಿದೆ, ನಾವು ಹಾಕಿಸ್ಬೇಕು ಅಂತಂದರೆ ಎಷ್ಟಾಗುತ್ತೆ ಅಂತ ಕೂಡ ಕೇಳ್ದೋ. ಅವರು ಹೇಳಿದ್ರು 1,000, 1,200 ಇಲ್ಲ 1,500ದ ಒಳಗಡೆನೇ ಮೋಟ್ರು ಸಿಕ್ಬಿಟ್ಟಿರುತ್ತೆ ನಿಮಗೆ ಅಂತ ಹೇಳಿದ್ರು. ನಾವು ಅಂದ್ಕೊಂಡು ಏನಾದರೂ ಅಕಸ್ಮಾತ್ ಏನಾದರೂ ಅದು ಏನಾದರೂ ಕೆಟ್ಟೋದ್ರೆ 1-2 ಸಾವಿರದಲ್ಲಿ ಎಲ್ಲ ಆಗೋಗ್ಬಿಡುತ್ತೆ ರೆಡಿ ಮಾಡಿಸೋದು ಅಂತ ಅಂದ್ಕೊಂಡು ಇದೇನೇ ಚೂಸ್ ಮಾಡ್ದೋ. ನನಗೇನು ವಾಷಿಂಗ್ ಮಿಷಿನ್ ತೊಗೋಬೇಕು ಅಂತ ಏನೂ ಆಸೆ ಇರಲಿಲ್ಲ. ಸ್ವಲ್ಪ ನನಗೂ ತುಂಬ ವರ್ಷದಿಂದನೇ ಹೇಳ್ತಾಯಿದ್ರು ವಾಷಿಂಗ್ ಮಿಷಿನ್ ತಗೋ ಅಂತ. ನಾನು ಇನ್ನೇನು ನಾನು ಮನೆ ಹತ್ರನೇ ಇರ್ತೀನಲ್ವ, ಹಾಗಾಗಿ ನಾನೇ ಒಕ್ಕೊಂಡ್ರೆ ನನಗೂ ಸ್ವಲ್ಪ ವ್ಯಾಯಾಮ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡೇ ಇರಲಿಲ್ಲ. ಅನಿವಾರ್ಯ ಅನ್ನೋದು ತೊಗೊಳ್ಳೇಬೇಕು ಅನ್ನೋ ಅನಿವಾರ್ಯ ಬಂದ್ಬಿಡ್ತು. ಹಾಗಾಗಿ ವಾಷಿಂಗ್ ಮಿಷಿನ್ನ ತೊಗೊಬಂದಿದ್ದೀನಿ. ಅನಿವಾರ್ಯ ಅಂತ ಅಂದರೆ ಏನು ಅಂತಂದರೆ, ಮೊನ್ನೆ ರೀಸೆಂಟಾಗಿ ಒಂದು 4-5 ದಿನದ ಹಿಂದೆ, ಒಂದು ವಾರನೇ ಅಂತ ಅನ್ಕೋತೀನಿ, ಒಂದು ವಾರದ ಹಿಂದೆ ಸ್ವಲ್ಪ ಆಕ್ಸಿಡೆಂಟ್ ಆಗೋಯಿತು.
ಏ ಹೋಗತ್ತ, ನೀರು ಚೆಲ್ಲಿತದೆ, ನೀರು ಚೆಲ್ಬೇಡ.
ಹಾಗಾಗಿ ಕೂತ್ಕೊಳ್ಳೋ ಸ್ಥಿತಿಲೂ ಇರಲಿಲ್ಲ. ಅದಕ್ಕೆ ತೊಗೊಳ್ಲೇಬೇಕು ಅನ್ನೋ ಪರಿಸ್ಥಿತಿ ಬಂತು. ಹುಡುಗರು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಅವರಿಗೆಲ್ಲ ಬಟ್ಟೆ ಒಗಿಲೇಬೇಕಲ್ವಾ, ಹಾಗಾಗಿ ತೊಗೊಳ್ಳೇಬೇಕು ಅನ್ನೋ ಪರಿಸ್ಥಿತಿ ಬಂತು. ಹಾಗಾಗಿ ತೊಗೊಂಡು ಕಡಿಮೆ ಪ್ರೈಸು ಕೂಡ. ನಾವು ತೊಗೊಂಡ್ರೆ ಒಟ್ಟಿಗೆ ದೊಡ್ಡದೇ ತೊಗೊಳ್ಳೋಣ ಅಂತ ಅಂದ್ಕೊಂಡು, ಈಗ ಚಿಕ್ಕದೆಲ್ಲ ಇವಾಗ ದೊಡ್ಡದು ಬಂದರೆ ಕಾಲರೆಲ್ಲ ಉಜ್ಜಿ ಹಾಕಬೇಕು, ಇದಂದರೆ ಕಾಲರೆಲ್ಲ ಉಜ್ಜಿ ಹಾಕೋ ಅವಶ್ಯಕತೆ ಏನಿಲ್ಲ. ಹಾಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನು ಯೂಸ್ ಕೂಡ ಮಾಡಿದ್ದೀನಿ. ಫಸ್ಟ್ ನಾವು ತಂದಿರೋ ವಾಷಿಂಗ್ ಮಿಷಿನು 11 kgದು. ಇದ್ರ ಪ್ರೈಸ್ ಬಂದ್ಬಿಟ್ಟು 6,300 ರೂಪಾಯಿ ಇದೆ. ನಿಮಗೇನಾದರೂ ಇನ್ನೂ ಕಡಿಮೆದೇ ಬೇಕು ಅಂದರೆ 9 kgದು ಕೂಡ ಇದೆ, ಹಾಗೆ 7 kgದು ಕೂಡ ಇದೆ. 9 kgದು ಬಂದ್ಬಿಟ್ಟು 5,300 ಇದೆ. ಇಲ್ಲ ಅಂದರೆ 7 kgದು ಬಂದು 4,000 ಚಿಲ್ಲರೆ ಇದೆ. ನಮ್ಮದು ಬಂದು 6,300 ರೂಪಾಯಿ ಏನೋ ಹೇಳಿದ್ರು. ನಾವು ಶೋರೂಮ್ಗೆ ವಿಸಿಟ್ ಕೊಟ್ಟಿರೋದ್ರಿಂದ 200 ರೂಪಾಯಿ ಡಿಸ್ಕೌಂಟ್ ಹೋಗುತ್ತೆ ಅಂತ ಹೇಳ್ಬಿಟ್ಟು 200 ರೂಪಾಯಿ ಕಡಿಮೆ ಮಾಡಿದ್ರು ಅವರು 6,300 ರೂಪಾಯಲ್ಲಿ. ಇನ್ನು 6,100 ರೂಪಾಯಿ ಕೊಟ್ಟು ತೊಗೊಂಡೋಗಿ ಅಂತ ಅಂದರು. ನಾವಿದ್ದಿದ್ದು 100 ರೂಪಾಯಿ ಕಡಿಮೆ ಮಾಡಿ ರೌಂಡ್ ಫಿಗರು 6,000 ರೂಪಾಯಿ ಕೊಡ್ತೀವಿ, 6,000 ರೂಪಾಯಿ ಕೊಡಿ ಅಂತ ಹೇಳ್ದೆ. ಅವರು ಅದಕ್ಕೆ ಒಪ್ಕೊಂಡ್ರು. ಹಾಗಾಗಿ 6,000 ರೂಪಾಯಿ ಕೊಟ್ಟು ಇದನ್ನು ನಾವು ತಂದಿದ್ದೀವಿ. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಹಾಗೆ ನಾವು ತಂದಿರೋದು ಹಾಟ್ ಸ್ಟಾರ್ ಅಂತ ಹೇಳ್ಬಿಟ್ಟು ಇವಾಗ ಚೇಂಜ್ ಮಾಡ್ತಿದ್ದಾರೆ ನೇಮ್ ಕೂಡ, ಕರ್ನಾಟಕ ಸ್ಟಾರ್ ಅಂತ ಮಾಡ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿ ಸೇಲ್ ಆಗ್ತಿದೆ.
ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿಯೇ ಸೇಲ್ ಆಗ್ತಿದೆ. ದಿನಕ್ಕೆ ಏನಿಲ್ಲ ಅಂದರೂ ಒಂದು 15 ಆದರೂ ಇದು ವಾಷಿಂಗ್ ಮಿಷಿನ್ನು ಸೇಲ್ ಆಗ್ತಿದೆ ಅಂತ ಹೇಳಿದರು. ಇದು ಹೊಸ್ದಾಗಿ ಆಗಿರೋದು ನೆಲಮಂಗಲದಲ್ಲಿ, ಹಾಗಾಗಿ ನಮಗೂ ಕೂಡ ಯೂಸ್ ಆಯಿತು. ಇವಾಗ ಎಲ್ಲ ಒಗ್ದಿದ್ದೆಲ್ಲ ಆಯಿತು, ಇವಾಗ ಜಾಲ್ಸ್ ಹಾಕೋತಾ ಇದ್ದೀನಿ. ಜಾಲ್ಸ್ಬಿಟ್ಟು ಒಣಗಾಕೋಬೇಕು. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ, ನನಗಂತೂ ತುಂಬಾ ಖುಷಿ ಆಯಿತು. ಇನ್ನೇನು ಒಗ್ಕೊಟ್ರೆ ನಾನು ಜಾಲಿಸಿ ಒಣಗಾಕೊಳ್ಳೋಷ್ಟಕ್ಕೆ ಒಂದು ಸಲ ಹಾಕ್ಬಿಟ್ಟು ಒಂದು 4ರಿಂದ 5 ಜೊತೆ ಹಾಕ್ಬಿಟ್ಟು ಅವನ್ನ ತಕ್ಕೊಬಿಟ್ಟು ಅವ್ನ ಜಾಲಿಸಿ ಒಣಗಾಕೋಷ್ಟೊತ್ತಿಗೆ ಇನ್ನೊಂದು ಟ್ರಿಪ್ ಹಾಕ್ಬಿಟ್ರೆ ಸರಿ ಹೋಗುತ್ತೆ. ನಾನು ಆ ರೀತಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇದನ್ನ ಇಟ್ಕೊಳ್ಳೋಕ್ಕೆ ತುಂಬ ಏನು ಜಾಗ ಬೇಕಾಗಿಲ್ಲ, ಸ್ವಲ್ಪ ಎಲ್ಲಾದರೂ ಒಂದು ಕಡೆ ಮೂಲೆಯಲ್ಲಿ ಇಟ್ಟರೂ ಆಗುತ್ತೆ. ಹಾಗೆ ನೀರು ಕೂಡ ಅಷ್ಟೇ, ತುಂಬ ಏನು ನೀರೇನು ಬೇಕು ಅನ್ನೋ ಹಾಗಿಲ್ಲ. ಒಂದು 2 ಬಕೆಟ್ ಆದರೆ ಸಾಕು, ಒಂದು ಬಕೆಟು ಜಾಲಿಸ್ಕೊಳ್ಳೋಕ್ಕಾದರೆ ಸಾಕು, ಇನ್ನೊಂದು 2 ಬಕೆಟು ವಾಶ್ ಮಾಡ್ಕೊಳ್ಳೋಕ್ಕಾದರೆ ಸಾಕು. ಈಗ ನಾವು ಯಾವುದೇ ಕಾರಣಕ್ಕೂ ರೈಟ್ಗೆ ಟರ್ನ್ ಮಾಡ್ಕೊಳ್ಳೋ ಹಾಗಿಲ್ಲ, ಲೆಫ್ಟೇ ಟರ್ನ್ ಮಾಡ್ಕೋಬೇಕು. ಮತ್ತು ನೀವೇ ಟರ್ನ್ ಮಾಡ್ಕೋಬೇಕು ಅನ್ನೋ ಏನು ಅವಶ್ಯಕತೆ ಏನಿರಲ್ಲ, ಅದೇನೇ ಟರ್ನ್ ಆಗಿಬಿಟ್ಟು ಝೀರೋಗೆ ಬಂದಮೇಲೆ ಅದೇ ಬಜಾರ್ ಬರುತ್ತೆ. ಆವಾಗ ನೀವು ಆಫ್ ಮಾಡಿಕೊಂಡು ಬಟ್ಟೆನೆಲ್ಲ ಎತ್ಕೋಬೋದು. ಹಾಗೆ ಬಜಾರ್ ಮೇಲೆ ನೀರು ಬೀಳದೆ ಇರೋ ರೀತಿ ನೋಡ್ಕೋಬೇಕು. ಬಜಾರ್ ಮೇಲೆ ಏನಾದರೂ ನೀರು ಬೀಳ್ತಾ ಇದ್ದರೆ ಬಜಾರ್ ಹೋಗೋ ಚಾನ್ಸಸ್ ಇರುತ್ತೆ, ಬಜಾರ್ ಬೇಗ ಹೊರ್ಟೋಗ್ಬಿಡುತ್ತೆ. ನಾವು ಹೇಗೆ ಯೂಸ್ ಮಾಡ್ತೀವೋ ಅದ್ರ ಮೇಲೆ ಮಿಷಿನ್ ಕೂಡ ಇರುತ್ತೆ. ಒಂದು 10 ವರ್ಷ 20 ವರ್ಷ ಹಾಗೂ ಕೂಡ ಬರುತ್ತೆ. ನಾವು ಹೇಗೆ ಯೂಸ್ ಮಾಡ್ತೀವೋ ಅದ್ರ ಮೇಲೆ. ನಾವು ಆದಷ್ಟು ಇವಾಗ 9 ಜೊತೆ ಬಟ್ಟೆ ಹೇಳಿದ್ದಾರೆ ಅಂದರೆ ಒಂದು 7 ಜೊತೆ ಬಟ್ಟೆ ಹಾಕ್ಕೊಂಡ್ರೆ ಸಾಕು. ಅದ್ರ ಕೆಪಾಸಿಟಿ ಎಷ್ಟಿದೆಯೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿದ್ರೆ ತುಂಬ ಚೆನ್ನಾಗೂ ಕ್ಲೀನ್ ಆಗುತ್ತೆ. ಹಾಗೆ ನಮಗೆ ವರ್ಷಾನುಗಟ್ಲೆ ಕೂಡ ವಾಷಿಂಗ್ ಮಿಷಿನ್ನು ನಮಗೆ ಲೈಫ್ನ ಕೊಡುತ್ತೆ. ಹಾಗಾಗಿ ಇದೇ ಸಾಕು ಅಂತ ಹೇಳಿಬಿಟ್ಟು ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ದೀವಿ. ಇನ್ನೇನು ಒಗ್ದು ಕೊಟ್ಟರೆ ಅದು ನಾವು ಜಾಲ್ಸಿ ಹಾಕೋಬೇಕು. ಇದು ದೊಡ್ಡ ಮಿಷಿನ್ ಆದರೆ ಒಗೆದ್ಬಿಟ್ಟು ಜಾಲಿಸಿ ಮತ್ತು ಡ್ರೈ ಮಾಡಿಕೊಡುತ್ತೆ, ನಾವು ಒಣಗಾಕೊಳ್ಳೋದು ಅಷ್ಟೇ ಇರುತ್ತೆ. ಇದು ನಾವು ಜಾಲಿಸಿ ಮತ್ತು ಒಣಗಾಕೋಬೇಕು. ಇದು ಕೂಡ ನಮಗೆ ಕೆಲಸ ಇದ್ದೇ ಇರುತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿದೆ. ನೀವು ಕೂಡ ತೊಗೋಬೋದು, ಯಾವುದೇ ಡೌಟ್ ಇಲ್ಲದೆ. ಕಡಿಮೆ ಪ್ರೈಸಲ್ಲೂ ಸಿಗುತ್ತೆ, ಹಾಗೆ ಪವರ್ ಕೂಡ ಸೇವ್ ಆಗುತ್ತೆ. ಪವರ್ ಬಂದ್ಬಿಟ್ಟು ಒಂದು ನಾವು ಬಲ್ಬ್ ಉರಿಯುತ್ತಲ್ಲ ಆ ರೇಂಜಲ್ಲಿ ಕರೆಂಟ್ ಬಿಲ್ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ಒಂದು ಸಲ ಚೆಕ್ ಮಾಡ್ತೀನಿ ಹೇಗೆ ಕರೆಂಟ್ ಬಿಲ್ಲೆಲ್ಲ ಹೇಗೆ ಜಾಸ್ತಿ ಬರುತ್ತಾ, ಈ ಮಂತ್ ನೋಡ್ಕೋತೀನಿ ಕರೆಂಟ್ ಬಿಲ್ ಜಾಸ್ತಿ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ನಮಗೆ ಗೊತ್ತಾಗುತ್ತಲ್ಲ ಮಂತ್ಲಿ ಮಂತ್ಲಿ ಯಾವ ಕರೆಂಟ್ ಬಿಲ್ ಬರುತ್ತೆ, ಈಗ ವಾಷಿಂಗ್ ಮಿಷಿನ್ ತಂದಮೇಲೆ ಹೇಗೆ ಬಂದಿದೆ ಅಂತ ಗೊತ್ತಾಗುತ್ತಲ್ವ, ಅದು ಕೂಡ ಚೆಕ್ ಮಾಡ್ಕೋತೀನಿ. ಬಟ್ಟೆ ಕೂಡ ಎಲ್ಲ ತುಂಬ ಚೆನ್ನಾಗೇ ವಾಶ್ ಆಗಿದೆ, ತುಂಬಾ ಇಷ್ಟ ಆಯಿತು ನನಗೆ. ದೊಡ್ಡದೇನಪ್ಪ ಅಂತಂದರೆ ನನ್ನ ಮಗಂದು ವೈಟ್ ಯೂನಿಫಾರ್ಮ್ನ ಒಗ್ಯೋಕ್ಕಾಗ್ತಾ ಇರಲಿಲ್ಲ, ಅದೇನೇ ತುಂಬ ಚೆನ್ನಾಗಿ ಕ್ಲೀನಾಗಿತ್ತು. ಅದಕ್ಕಂತೂ ನನಗೆ ತುಂಬಾ ಖುಷಿ ಆಗುತ್ತು.
ನನಗೂ ಒಂಥರ ಹೊಸ ಫ್ರೆಂಡೇ ಸಿಕ್ಕಿದ್ರು ಅಂತ ಹೇಳ್ಬೋದು. ಅವಾಗೆಲ್ಲ ನಮ್ಮಮ್ಮ ಒಗೆದು ಕೊಡೋರು, ನಾನು ಜಾಲಿಸ್ಬಿಟ್ಟು ಒಣಗಾಕಿನಿ. ಈಗ ಅದೇ ಥರ ಆಗಿದೆ. ಅದು ವಾಷಿಂಗ್ ಮಿಷಿನ್ ಒಗ್ದು ಕೊಡುತ್ತೆ, ನಾನು ಜಾಲಿಸಿ ಒಣಗಾಕ್ತಾಯಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಅದ್ರ ಮೇಲೆ ಡೌಟೇ ಇಲ್ಲ. ಕೊಳೆ ಆಗಿರೋದಾದರೆ ಸ್ವಲ್ಪ 15 ನಿಮಿಷಕ್ಕೆ ಏನಾದರೂ ನೀವು ಕ್ಲೀನ್ ಆಗಿಲ್ಲ ಅಂತ ಹೇಳಿದರೆ ಕೊಳೆ ಬಟ್ಟೆ ಇನ್ನೊಂದು 5 ನಿಮಿಷ ಇಲ್ಲ 10 ನಿಮಿಷ ಇಟ್ಕೊಂಡು ಮತ್ತೆ ಹಾಕ್ಕೊಂಡ್ರೆ ಕ್ಲೀನ್ ಮಾಡಿಕೊಡುತ್ತೆ. ತುಂಬಾ ಚೆನ್ನಾಗಿದೆ, ನೀವು ಕೂಡ ತೊಗೋಬೋದು. ವಾಷಿಂಗ್ ಮಿಷಿನಲ್ಲಿ 9 kgನಲ್ಲಿ ಅಂತ ಅಂದರೆ ಒಂದು 6 ಗೆರೆ ಬರುತ್ತೆ. ಇದು 11 kgನಂದರೆ 7 ಗೆರೆ ಬರುತ್ತೆ. 7 ಗೆರೆ ಇರೋದ್ರಿಂದ ತುಂಬ ಚೆನ್ನಾಗೇ ವಾಶ್ ಆಗುತ್ತೆ, ತುಂಬ ಚೆನ್ನಾಗೂ ಕೂಡ ಕೊಳೆ ಬಿಡುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಹೇಳ್ತಾಯಿದ್ದೆ, ನಮ್ಮ ಅತ್ತೆ ಎಲ್ಲ ತಗೋ ತಗೋ ಅಂತ ಹೇಳ್ತಾಯಿದ್ರು. ಅದು ಈಸಿಯಾಗಿ ಯೂಸ್ ಮಾಡ್ಬೋದು. ಹಾಗೆ ಕರೆಂಟ್ ಬಿಲ್ ಕೂಡ ಜಾಸ್ತಿ ಬರಲ್ಲ. ನೀನು ವೀಲ್ ಪೌಡ್ರ್ ಹಾಕಿದ್ರೆ ಸಾಕು, ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ನಾನು ಇಷ್ಟು ವರ್ಷ ತೊಗೊಂಡೇ ಇರಲಿಲ್ಲ, ಇವಾಗ ತೊಗೊಳ್ಳೇಬೇಕಾಗಿರೋ ಅನಿವಾರ್ಯ ಬಂದ್ಬಿಡ್ತು. ಅದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನನಗೆ ಬಟ್ಟೆ ಒಗೆಯೋಕ್ಕೂ ಆಗ್ತಾ ಇರಲಿಲ್ಲ, ಕುತ್ಕೊಂಡು ಒಗೆಯೋಕ್ಕಂತೂ ನನ್ನ ಕೈಯಲ್ಲಿ ಆಗ್ತಾನೇ ಇರಲಿಲ್ಲ. ಕಷ್ಟದ ಟೈಮಲ್ಲಿ ಅಂದರೆ ಯಾರೂ ಬರಲ್ಲ, ಯಾರೂ ಆಗಲ್ಲ, ನಮ್ಮ ಕಷ್ಟಕ್ಕೆ ನಾವೇ ಆಗಬೇಕು. ಈ ಮಿಷಿನ್ ತಂದಿರೋದ್ರಿಂದ ಸ್ವಲ್ಪ ನನಗೂ ಕೂಡ ಹೆಲ್ಪ್ ಆಯಿತು. ಹೆಂಗೋ ಎಲ್ಲ ಹೋಗಿ ಒಗ್ಕೊಡ್ತಲ್ಲ, ನಾನು ಜಾಲ್ಸಿ ಒಣಗಾಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಅಂದ್ಕೊಂಡೆ. ನಾವು ಚೆನ್ನಾಗಿದ್ದಾಗ ಮಾಡ್ಕೋಬೋದು, ಇಂಥ ಕಷ್ಟ ಬಂದಾಗ ಮಿಷಿನ್ ಅವಶ್ಯಕತೆ ಬೇಕಾಗುತ್ತೆ. ನೋಡಿದ್ರಲ್ಲ ಈ ಮಿಷಿನ್ ಹೇಗೆಲ್ಲ ವರ್ಕ್ ಮಾಡುತ್ತೆ ಅಂತ ತೋರಿಸಿದ್ನಲ್ಲ, ಹೇಗೆ ಜಾಸ್ತಿ ದಿನ ಬಾಳಿಸ್ಕೋಬೇಕು ಅಂತಲೂ ಹೇಳಿದ್ನಲ್ಲ. ನಿಮಗೇನಾದರೂ ಈ ಮಿಷಿನ್ ಇಷ್ಟ ಆದರೆ ನೀವು ಕೂಡ ತೊಗೋಬೋದು. Thanks for watching. See in the next vlog.